ಫೇಲ್ ಅಂತೇಳಿ ಇಲ್ಲಿವರೆಗೆ ಯಾವ ಬಂದಿಲ್ರಿ.
ಹ್ಞೂ
ಅಂದ್ರು ನಾವೇನ್ ಮಾಡ್ತೇವ್ರಿ, ಕೊಟ್ರು ಕೇರ್ ಮಾಡ್ತೇವ್ರಿ, ಅವ್ರ ಬಗ್ಗೆ ಒಂದಿಟ್ಟು ಕೇಳ್ತೇವ್ರಿ, ಹೆಂಗದಾವು, ಏನ್ ಮಾಡಾಕತ್ತೀರಿ, ಏನ್ ತಿನ್ಸಾಕತ್ತೀರಿ, ನಾವ್ ಏನ್ ತಿನ್ನಿಸ್ತೇವೆ ನಾವ್ ಹೇಳ್ತೇವ್ರಿ ಅವ್ರಿಗೆ.
ಹ್ಞೂ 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 ಹ್ಞೂ
ಅದೇ ಪ್ರಕಾರನ ನಮ್ಮ ಸಿಕಂದರ್ ಆದ್ರು ಅವ್ರು ಏನ್ ಮಾಡ್ತಾರೆ, ಅವರು ನಮ್ ಗುಡಾನ ಇರ್ತಾರೆ, ಅವರು ಕೊಡ್ಸೋದು ಮಾಡ್ತಾರೆ, ಅವ್ರಿಗೆ ಹೇಳ್ತಾರೆ ಮತ್ತೆ ಅವ್ರಿಗೆ ಏನು ಹೊಟ್ಟು ಬೇಕು.
ಹ್ಞೂ ಹ್ಞೂ ಗೈಡ್ ಮಾಡ್ತಾರ, ಟ್ರೈನಿಂಗ್ ಕೊಡ್ತಾರ.
ಹಾ ರೀ, ಟ್ರೈನಿಂಗ್ ರೀ. ಅಂದ್ರೆ ಆಲ್ಮೋಸ್ಟ್ ನೋಡ್ರಿ ಒಂದ್ ಐದ್ ಸಾವಿರ ಮರಿ ತನಕ ಕೊಟ್ಟೇವ್ರಿ ನಾವು.
ಐದು ಸಾವಿರ ಮರಿ ಒಂದು ವರ್ಷಕ್ಕೆ ರೀ.
ಹಾ ರೀ, ಒಂದ್ ವರ್ಷಕ್ಕೆ ರೀ.
ಹಾಂ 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 ಹಾಂ.
ಇಲ್ಲಿ
ಅಪ್ಪೆ, ನಿನ್ನ ಹೆಸರೇನು?
ಬಂದೆ ನಮಾಜ್.
ಹಾಂ, ಬಂದೇ ನಮಾಜ್.
ಬಂದೆ ನಮಾಜ್. ಹಾಂ.
ಹಾಂ, ಎಷ್ಟು ಮರಿ ಅದಾವ ಇವು ನಿಮ್ಮವ?
ನೂರು.
ನೂರು ಮರಿ ಅದಾವ.
ನೂರು.
ಯಾರ್ಯಾರು ಮೇಂಟೈನ್ ಮಾಡ್ತೀರಪ್ಪ?
ನಾನು ನಮ್ಮ ಅಂಬಿ.
ನೀವು ನಿಮ್ಮ ಮಮ್ಮಿ ಮೇಂಟೈನ್ ಮಾಡ್ತೀರನಾ? ನಮಸ್ಕಾರ ಅನ್ನಾರ, ನಿಮ್ಮ ಪರಿಚಯ ನಾವು ವಿವರಿಸಿ ಮಾಡಿಕೊಟ್ರಲ್ಲ.
ನಮಸ್ಕಾರ ರೀ ಹನುಮಂತನಾರ. ನಮ್ಮ ಹೆಸರು ಮಹಬೂಬತ್ ರೀ.
ಹಾಂ ರೀ,
ಇದು ನಮ್ದು ಬಿಜಾಪುರ ಜಿಲ್ಲಾ Kolar ತಾಲೂಕ, ಇಲ್ಲಿ ಮೂವತ್ತು ರಸ್ತಾಗ ನಮ್ಮ ಫಾರ್ಮ್ ಇದ್ದಿದ್ರಿ.
ಹಾಂ ಹಾಂ ರೀ.
ಇದು ಸುಮ್ಮನೆ ನಮ್ಮ ಹೆಣ್ಮಕ್ಳಿಗೆ ಇದಾಕತ್ತೇಳಿ ಮನ್ಯಾಗ ಒಂದು ಕುಂತ ಏನು ಮಾಡೋದತ್ತ ಇದೊಂದು ಮಾಡಿಕೊಟ್ಟೇವ್ರಿ.
ನೀವೇ ಫಾರ್ಮ್ ಮಾಡಿಕೊಟ್ರಿ ಮನೆಯವ್ರಿಗೆ?
ಹೌದ್ರಿ.
ಹಾಂ ಹಾಂ ಹಾಂ. ಸೈಜ್ ಎಷ್ಟೈತೆ ಸರ್ ಇದು ಮರಿ ಫಾರ್ಮ?
ಸೈಜ್ ಬಂದು ಇದು ಮೂವತ್ತು ಐವತ್ತೈತೆ ರೀ.
ಮೂವತ್ತೈವತ್ತು ಐತಿ. ಈ ಒಂದು ಫಾರ್ಮ್ ಒಳಗೆ ಎಷ್ಟು ಮರಿ ಕಟ್ರಣ್ಣ?
ಹಾಂ ರೀ. ಹಾಂ, ನೂರು ಮರಿ ಅದಾವ ರೀ.
ನೂರು ಮರಿ.
ಹಾಂ ರೀ.
ನಿಮ್ಮ ಎಜುಕೇಶನ್ ಏನು ರೀ?
ನಮ್ದು ಎಜುಕೇಶನ್ ಏನು ಆಗಿಲ್ಲ ರೀ, ಎಜುಕೇಶನ್ ಆಗಿಲ್ಲ ರೀ.
ಎಜುಕೇಶನ್ ಶಾಲೆಗೆ ಹೋಗಿಲ್ರಿ? ಹಾಂ
ಸುಮ್ಮನೆ ನಾವು ಬೇರೆ ಬಿಸ್ನೆಸ್ ಮಾಡ್ತೇವೆ ರೀ.
ಹಾಂ ಹಾಂ ಹಾಂ
ಸ್ವಲ್ಪ ಇವು ಮರಿ ಕುಡುದು ತಗೊಳ್ಳೋದು ವ್ಯವಹಾರ ಮಾಡ್ತೇವೆ ನಾವು.
ಹಾಂ ಹಾಂ ಹಾಂ.
ಈ ಆಡುಗಳು ಕುರಿ ಮರಿ ಯಾವ್ದಾಗ್ಲಿ ಒಂದು ವ್ಯವಹಾರ ಮಾಡ್ತೇವೆ.
ಹ್ಞೂ ಹ್ಞೂ
ಅದಕ್ಕಾಗಿ ನಾವೊಂದು ಮಾಡ್ತೇವಲ್ಲ ಅಂತೇಳಿ ಅವರು ಹೆಣ್ಮಕ್ಳು ಒಂದು ಗಳಕನ ಅವ್ರಿಗೆ ಒಂದು ಏನೋ ಹೆಲ್ಪ್ ಆಕತ್ತೇಳಿ ಮಾಡಿಕೊಟ್ಟೇವ್ರಿ.
ಹ್ಞೂ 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 ಫಾರ್ಮಿಂಗ್
ಫಾರ್ಮಿಂಗ್ ಮಾಡಿ ಕೊಟ್ಟೇವ್ರಿ ಇದನ್ರಿ.
ಹ್ಞೂ ರೀ,
ಈಗ ಅದೆಲ್ಲ ಚಲೋ ಐತ್ರಿ ಈ ಸಲ ರೀ.
ಚಲೋ ಐತಿ.
ಹಾಂ ರೀ.
ಹಾಂ ಹಾಂ. ಅಂದ್ರೆ ನಿಮ್ಮ ಮನೆಯವ್ರಿಗೆ ಮಾಡಿ ಕೊಟ್ಟಿರಲ್ರಿ, ಅವ್ರು ಒಂದು ಅವ್ರ ಪೇಮೆಂಟ್ ಎಷ್ಟು ದುಡಿಬೋದ್ರಿ ಒಂದು ತಿಂಗಳಿಗೆ?
ಹಾಂ ರೀ ಸರ. ಇದು ಎಲ್ಲ ಈಗ ಎಲ್ಲ ಹಾಕಿದ ಬತ್ತು ಎಲ್ಲ ಬತ್ತು ತೆಗೆದು ಕೇರಂತ್ರಿ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತೆ ನೋಡ್ರಿ.
ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಒಂದು ತಿಂಗಳಿಗೆ.
ಹಾಂ ರೀ, ಒಂದು ತಿಂಗಳಿಗೆ ರೀ.
ಅದು ನಿಮ್ಮ ಮನೆಯವರು ಮತ್ತು ಮಗ ಸೇರಿ?
ಹಾಂ, ನನ್ನ ಮಗ ರೀ, ನಮ್ಮ ಮನೆಯವ್ರು ಇಬ್ಬರೇ ಇದು ಮಾಡ್ತಾರೆ, ಇದು ಮೇಂಟೈನ್ ಮಾಡ್ತಾರೆ.
ಹಾಂ ರೀ. ಹಾಂ, ಮತ್ತೆ ನೀವು ಮಾಡ್ತೀರ ಅವ್ರು?
ನಾವು ಹಾಂ ಬೇರೆ ಬಿಸ್ನೆಸ್ ಮಾಡ್ತೇವೆ ರೀ.
ಹ್ಞೂ ಹ್ಞೂ.
ನಾವು ಆಡ ಮರಿ ವ್ಯವಹಾರ ಮಾಡ್ತೇವೆ ರೀ ಈ ಥರ ರೀ.
ಹಾಂ ಹಾಂ,
ಕುರಿ ಮರಿ ಕೊಡ್ಸೋದು ತಗೊಳ್ಳೋದು ರೀ.
ಹೌದು ಹೌದು. ಇದು ಹೊಲ ಎಷ್ಟು ಎಕರೆ ಸರ್ ನಿಮ್ದು?
ಅದನ್ನು ಹೊಲ ಸರ ಇಪ್ಪತ್ತು ಗುಂಟೆ ಐತ್ರಿ.
ಇಪ್ ಇಪ್ಪತ್ತು ಗುಂಟೆ?
ಹೌದು ರೀ, ಇಪ್ಪತ್ತು ಗುಂಟೆ ಐತ್ರಿ.
ಹಾಂ ಹಾಂ ಹಾಂ.
ಇಪ್ಪತ್ತು ಗುಂಟೆದಾಗ ಇದಕ್ಕೊಂದು ಏಳು ಎಂಟು ಗುಂಟೆದಷ್ಟು ಇದನ್ನ ಮಾಡೇವ್ರಿ.
ಹ್ಞೂ ಹ್ಞೂ.
ಉಳ್ಕಿದೊಂದು ಪಾಡೆ ಉಳ್ದೈತ್ರಿ ತೆಳಗ್ರಿ.
ಬಾಡಿ ಉಳಿದು ಅದಕ್ಕೇನು ಇದು ಮಾಡಿಲ್ರಿ ನೀವು?
ಇಲ್ಲ, ಸ್ವಲ್ಪ ಶೇಂಗಾ ಹಾಕಿದ್ದೇವ್ರಿ. ಏನು ಅದು ಮನೆಗೆ ಸುಮ್ಮನೆ ತಿನ್ನಾಕ ಆಕತ್ತೇಳಿ ಅಷ್ಟೇ ಇದು ಮಾಡ್ಯಾವ್ರಿ.
ಹಾಂ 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 ಹಾಂ
ಸ್ವಲ್ಪ ಹೊಟ್ಟು ಹಾಕತ್ರಿ, ತಿನ್ನಾಕ ಸ್ವಲ್ಪ ಶೇಂಗಾ ಹಾಕಾವ್ರಿ ಮಾಡ್ಯಾವ್ರಿ.
ಹಾಂ ಹಾಂ. ಓಕೆ ಸರ್. ಅಂದರೆ ಇವಾಗ ಎಲ್ಲ ಬಕ್ರೀದಿಗೆ ಮರಿಗಳು?
ಬಕ್ರೀದಿ ರೀ, ಬಕ್ರೀದಿ ಸೇಲ್ ಅದ ನೋಡಿ.
ಹಾಂ, ಲೈವ್ ವೇಟ್ ಎಷ್ಟು ಸರ್ ಅದು?
ಇದು ಅರವತ್ತು ಕೆ ಜಿ ಮೇಲ್ಪಟ್ಟು ಐತ್ರಿ ಒಟ್ಟ ರೀ.
ಅರವತ್ತು ಕೆ ಜಿ ಮೇಲ್ಪಟ್ಟದವ್ರಿ.
ಹಾಂ ರೀ.
ಹಾಂ ಹಾಂ. ಈಗ ಕೇಳಕತ್ತ ಹೆಂಗೆ ನಡ ಹೂವು ಬರೋಕ ನಡೆಯತ್ತ ಪಾರ್ಟಿ ಅದು?
ಕೇಳಾಕತ್ತಾರ್ರಿ ಇಪ್ಪತ್ತ ಆರು ಸಾವಿರಲೆ ಆರೂವರೆಲೆ ಕೇಳ್ತಾರೆ.
ಹ್ಞೂ ಹ್ಞೂ
ನಾವು ಇಪ್ಪತ್ತೊಂಬತ್ತನ ನಮ್ಗೆ ಇದೈತಿ ನೋಡ್ರಿ ಟಾರ್ಗೆಟ್ ರೀ.
ಹ್ಞೂ ಹ್ಞೂ ನಿಮ್ಮ ಟಾರ್ಗೆಟ್ ಐತ್ರಿ. ಹಾಂ ಹಾಂ ಹಾಂ
ಅಂದ್ರೆ ನಾಲ್ಕೈದು ಮಂದಿ ಬಂದು ಕೇಳ್ಯಾರ್ರಿ, ಆರೂವರೆ ಕೇಳ್ತಾರೆ, ಆರು ಸಾವಿರ ಕೇಳ್ತಾರೆ, ಇಪ್ಪತ್ತಾರು ತನಕ ಕೇಳ್ತಾರೆ.
ಹ್ಞೂ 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 ಇಪ್ಪತ್ತಾರು ಇಪ್ಪತ್ತಾರೂವರೆ ಹಿಂಗೆ ಕೇಳ.
ಹಾಂ ರೀ ಕೇಳ್ಯಾರ್ರಿ.
ಹ್ಞೂ ಹ್ಞೂ
ನಮ್ಗೆ ಇಪ್ಪತ್ತೊಂಬತ್ತು ಸಾವಿರ ನಾವು ಅಷ್ಟು ನಿಂತೈತ್ರಿ. ಈಗ ನೋಡಿದ್ರಿ ಏನು ಎಲ್ಲಿಗೆ ಐತೆ ಯಾರಿಗೆ ಗೊತ್ತು ರೀ.
ಹ್ಞೂ ಹ್ಞೂ ಅದ ಫುಡ್ ಎಲ್ಲ ಹೆಂಗೆ ಸ್ಟಾಕ್ ಮಾಡ್ಕೊಂತೀರಿ ನೀವು?
ಫುಡ್ ನೋಡ್ರಿ ಬ್ಯಾಸ್ಗೆ ಕಾಲದಾಗ ಇದೇನು ಈಗ ಜೋಳದ ರಾಶಿ ಅಥವಾ ತೊಗರಿ ರಾಶಿ ಎಲ್ಲ ನಡೆದಿರ್ತಾವಲ್ರಿ, ಅವಾಗ ತಂದು ಸ್ಟಾಕ್ ಮಾಡಿರ್ತಾರೆ.
ಹಾಂ ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಜೋಳದ ಕಣಿಕ್ ರೀ, ಶೇಂಗಾ ಹೊಟ್ಟ, ತೊಗರಿ ಹೊಟ್ಟ, ಕಡ್ಲಿ ಹೊಟ್ಟ ರೀ, ಇವೆಲ್ಲ ನಾಲ್ಕೈದು ಥರದ ಹೊಟ್ಟೆ ಸ್ಟಾಕ್ ಮಾಡ್ಯಾರ.
ಹ್ಞೂ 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 ಹ್ಞೂ
ಆಮೇಲೆ ಕಾಳು ಹಾಕ್ತಾರೆ, ಎರಡು ಟೈಮ್ ಕಾಳು ಹಾಕ್ತಾರೆ ಮುಂಜಾನೆ ಸಂಜೆಗೆ ರೀ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಮೇಂಟೆನ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ದು ಬರೀ ತರೋದು ಕೊಡೋದು ಅಷ್ಟೇ ರೀ.
ಹಾಂ ಹ್ಞೂ ರೀ ಹ್ಞೂ ರೀ.
ಏನು ಮೇಂಟೆನ್ಸ್ ಮಾಡೋದೇನೈತಿ ಹೆಣ್ಮಕ್ಳು ಮಾಡಿದ್ರೆ ಇವ್ ಒಂದು ಸ್ವಲ್ಪ ಕೈ ಕಾಯಿ ಅವ್ರಿಗೆ ಹೆಲ್ಪ್ ಹಾಕನ್ರಿ.
ಹೆಲ್ಪ್ ಆಗನ್ರಿ.
ಹಾಂ ರೀ, ಎಷ್ಟೋ ನೋಡ್ರಿ.
ಹಾಂ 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 ಬರೋಬರ ಬರೋಬರ್. ಒಟ್ಟು ಇದಕ್ಕೆ ಬಂಡವಾಳ ಎಷ್ಟು ಹಾಕಿರೋ ನೀವು
ಬಂಡವಾಳ ರೀ ಒಂದು ಫಾರ್ಮಿಗೆ ಒಂದು ಏಳುವರೆ ಲಕ್ಷ ರೂಪಾಯಿ ಹಾಕ್ಯಾರ.
ಈ ಫಾರ್ಮ್ ಮಾಡಕ್ಕೆ? ಹೊಸ ಫಾರ್ಮ್ ರೀ ಇದು?
ಹಾಂ ಹೊಸದ್ರಿ.
ಹಾಂ ಹಾಂ
ಮೊದಲು ಸಾಂದ್ ಇದ್ರ ಚಿಕ್ಕದಾಗ ಒಂದ್ರಿ, ಅದನ್ನ ತೆಗೆದು ನಮ್ಮ ಬ್ರದರ್ ಅದಾರ ಸಿಕಂದರ್ ಭಾಯ್ ಅಂತೇಳ್ರಿ, ಅವ್ರು ಬಂದು ಇದನ್ನ ಸಾಂದ್ ಆಕೈತಿ ನಿನಗೆ ಇದು ಬೇಡ ದೊಡ್ಡದ್ ಮಾಡೋಣ ಅಂತೇಳಿ ಒಂದು ಅವರು ಸಾಲ ತೊಗೊಂಡ್ ಕೇರಂತ್ರಿ ದೊಡ್ಡದ್ ಮಾಡ್ಯಾರಿ ಈ ಸಲ ರೀ.
ಹ್ಞೂ ರೀ. ಹ್ಞೂ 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 ಹ್ಞೂ
ಅವರು ಬ್ರದರ್ ಅಂದ್ರೆ ಏನ್ರಿ, ಅವರು ಏನಿದಲ್ರಿ ಅವ್ರದ್ದೇ ಇದ್ದಂಗ್ರಿ ಅದು.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರು ಏನು ಹೇಳ್ತಾರ ನೋಡ್ರಿ, ಅವ್ರು ಹೇಳಿದ್ದ ಮ್ಯಾಲೆ ನಾವು ಮಾಡ್ಕೊತ ಹೊಂಟೇವ್ರಿ.
ಒಟ್ಟು ಮಾಡ್ಕೊಂಡು ಹೊಂಟ್ರಿ.
ಹಾಂ ರೀ, ಅವ್ರು ಯಾವ್ದು ಹೇಳ್ತಾರ್ರಿ ನಮಗಂಕರ್ ನಾವು ನೋಡ್ರಿ ಬ್ಯಾರೇದು ನಾವು ನಮ್ಮ ಮಾಡೋದೇನ ಬೇರೆ ರೀ, ನಮ್ಮ ದಂಧೆನೇ ಬೇರೆ ರೀ.
ಬ ಹ್ಞೂ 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 ನಿಮ್ಮ ದಂಧೆನೇ ಬೇರೆ.
ಅವ್ರು ಏನು ಹೇಳ್ತಾರ ಅದ್ರ ಮ್ಯಾಗ ನಾವು ಮಾಡ್ತೇವ್ರಿ ಅದನ್ನ.
ಹ್ಞೂ ಓಕೆ ಓಕೆ ಓಕೆ
ಯಾವುದೋ ಒಂದು ಮೆಡಿಸಿನ್ ಆಗ್ಬೋದು, ಯಾವುದೋ ಒಂದು ಟಾನಿಕ್ ಆಗ್ಬೋದು, ಏನೋ ಕಾಳು ತಿನ್ಸೋದಾಗ್ಬೋದು, ಯಾವುದೋ ಮಾಡಿದ್ರು ರೀ ಅವ್ರು ಕೇಳಲಾರ್ದ ಯಾವುದೋ ಮುಂದಕ್ಕೆ ಹೆಜ್ಜೆ ಇಡಂಗಿಲ್ಲ ರೀ.
ಹ್ಞೂ ಹ್ಞೂ ಅವ್ರು ಅಂದ್ರೆ ನಿಮ್ಮ ಗುರು.
ನಮ್ಮ ಗುರು ರೀ, ಒಂದು ಗುರುನಾತು ಒಂದು ತಂದೆ ಸ್ಥಾನದಾಗೂ ಆತ್ರಿ ಅವ್ರು.
ಹಾಂ ಹಾಂ ಒಂದು ಗೆಳೆಯ.
ಹಾಂ ರೀ, ಎಲ್ಲಾನು ರೀ ಅಷ್ಟೇ.
ಅಂದ್ರೆ ವ್ಯಾಕ್ಸಿನೇಷನ್ ಎಲ್ಲ ಹೆಂಗೆ ಮಾಡಿಸ್ತೀರಿ ನೀವು?
ವ್ಯಾಕ್ಸಿನೇಷನ್ ನೋಡ್ರಿ ಫಸ್ಟಿಗೆ ತಂದು ಇ ಟಿ ಮಾಡ್ಕೋತೇವ್ರಿ, E T P P R ಅವು ಯಾವ ಸೀಸನ್ಗೆ ಯಾವ ಯಾವ ಬಂದಿರ್ತಾರೆ ಅವನ್ನೆಲ್ಲ ಮಾಡ್ಕೋತ ಹೋಗ್ತೇವ್ರಿ.
ಹ್ಞೂ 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 E T P P R ಮಾಡ್ಕೊಂತೀರಿ.
ಹಾಂ ರೀ, ಮತ್ತು ಅವಾಗ ಸಣ್ಣ ಮರಿದ್ದಾಗ ಅಷ್ಟೇ ಒಂದು ಸ್ವಲ್ಪ ಟಾನಿಕ್ ಹಾಕಿರ್ತಾರೆ.
ಹಾಂ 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 ಹ್ಞೂ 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 ಹ್ಞೂ
ಆಮ್ಯಾಗಿಂತ್ರ ಈ ಕಡೆ ಏನು ಈ ಕಡೆ ಹಾಕಲ್ರಿ ಅಷ್ಟೇ.
ಹ್ಞೂ ಹ್ಞೂ
ಅವ್ರು ಹೆಂಗೆ ಹೇಳ್ತಾರೆ ನೋಡ್ರಿ ಒಟ್ಟಾರೆ ಅವ್ರ ಪ್ರಕಾರ.
ಒಟ್ಟ ಹುಡ್ರು ಮ್ಯಾಗ ಹೊಡ್ತ್ರಿ.
ಹಾಂ ರೀ,
ಬರೋಬ್ಬರನೇ ಬರೋಬ್ಬರಿ. ಮತ್ತು ಈ ಒಂದು ಫಾರ್ಮಿಂಗ್ ಒಳಗೆ ನಿಮ್ಗೆ ಹೆಂಗೆ ಅನ್ಸಕತ್ತೆ ಬಿಸ್ನೆಸ್ ಇದು ಮಾಡ್ಬೋದು ಅಥವಾ ಮಾಡಬಾರ್ದ? ಕೆಲವೊಬ್ರು ಲಾಸ್ ಮಾಡ್ತಾರೆ, ಲಾಸ್ ಆಕತ್ತಂತಾರೆ ಕೆಲವೊಬ್ರು.
ಮಾಡ್ಬೋದ್ರಿ, ಚಲೋ ಐತ್ರಿ. ಲಾಸ್ ಆಕೈತತ್ತಾರೆ ಆಕೈತೆ ಹೇಳಿ ಅವ್ರು ಎಲ್ಲ ಮತ್ತೆ ಲೇಬರ್ಸ್ ಮೇಂಟೈನ್ ಮಾಡಿದ್ರೆ ಲಾಸ್ ಆಗೋದ್ರಿ. ಇದು ಆಗ್ಯಾವ್ರಿ ಕೆಲವೊಂದ್ ಕಡೆ ಲಾಸ್ ಆಗ್ಯಾವ, ನಾವು ನೋಡ್ತೇವ್ರಿ, ನಮ್ಮ ಕಣ್ಣಿಲ್ಲೇ ನಾವು ನೋಡ್ತೇವ್ರಿ, ಅವ್ರದ್ದು ನೋಡಿ ಬಂದೇವ್ರಿ.
ಹ್ಞೂ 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 ಹ್ಞೂ
ಈಗ ನಾವು ಅಡ್ಡಾಡ್ತೇವ್ರಿ ಎಲ್ಲಾ ಕಡೆನೂ ಅಡ್ಡಾಡಿ ನೋಡಿದ್ರು ಕೆಲವೊಂದು ಅಂದ್ರೆ ಜಾಸ್ತಿ ಲಾಸ್ ಅಂತನೂ ಏನಿಲ್ರಿ, ಮಾಡ್ಲಾರ್ದವ್ರಿಗೆ ಲಾಸ್ ಆಕತ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ದು ಐತಪ್ಪ ಅಂತ ಹೇಳ್ಕ್ಯಾರಂತ ಹೋಗಿ ಎಲ್ಲಾರು ಕೂತ್ರೆ ಇಲ್ರಿ, ಇದ್ರ ಕೂಡ ಇಲ್ಲಿ ಇರ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಕೂಡ ಇಲ್ಲಿ ಇದ್ದ ಮಾಡ್ಕೊಂಡ್ರ ಒಂದು ಇದೈತ್ರಿ, ಇಲ್ಲಿಕಂದ್ರ ಲಾಸ್ ಆಗತ್ರಿ.
ಹಾಂ ಸರ್.
ಹಾಂ ರೀ. ಇವು ಅಮೀನ್ಗಡ್ರಿ, ಮುದೋಳ, ಕೆರೂರ ಹಿಂಗೆ ಸಂತ್ಯಾಗ ತಂದೇವ್ರಿ.
ಹಾಂ ಹಾಂ ರೀ.
ಅಂದ್ರ ಚಾಯ್ಸ್ ಮಾಡಿ ಮಾಡಿ ತಂದೇವ್ರಿ ಮರಿಗಳ್ರಿ.
ಹಾಂ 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 ಸಸಿಂಗ್ ಮರಿ ಒಟ್ಟು.
ಹಾಂ, ಚಾಯ್ಸಿಂಗ್ ಮರಿ ರೀ.
ಹ್ಞೂ ರೀ ಹ್ಞೂ ರೀ.
ಅಂದ್ರೆ ಈಗ ಒಂದು ಐವತ್ತು ಮರಿ ಇದ್ರಾಗ ಒಂದು ಹತ್ತು ಮರಿ ತಕೊಳ್ಳೋದ್ರಿ ಐವತ್ತು ಮರಿ ಒಳಗೆ ರೀ.
ಹ್ಞೂ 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 ಐವತ್ತು ಮರಿ ಒಳಗೆ ಒಂದು.
ಹಾಂ, ನಮಗೆ ಅಂದ್ರೆ ನಮಗೆ ಚಲೋ ಬರ್ತೈತೆ ಇಲ್ಲ ಅನ್ನೋದು ನೋಡ್ಕೊಂಡ್ ಕೆರಂತ್ರಿ ಮರಿ ತರೋದ್ರಿ.
ಹ್ಞೂ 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 ಸೆಲೆಕ್ಷನ್ ಆಫ್ ಪ್ರಾಡಕ್ಟ್.
ಸೆಲೆಕ್ಷನ್ ಮಾಡಿದ ಮರಿ ರೀ ಇದು.
ಹ್ಞೂ ಹ್ಞೂ ಹ್ಞೂ
ನಾವು ಈ ನಮ್ಮ ಫಾರ್ಮ್ಗೆ ಹೆಂಗೆ ತಂದು ಇದು ಮಾಡ್ತೇವ್ರಿ, ಕೆಲವೊಬ್ರು ಮರಿ ಕೊಡಿಸೋದನ್ನು ಇದನ್ನ ಮಾಡ್ತೇವ್ರಿ ನಾವು ರೀ.
ಕೊಟ್ಟು ಕೊಟ್ಟು ಕಳಿಸ್ತೀರಿ?
ಹಾಂ ರೀ, ಎಲ್ಲ ಕಡೆ ರೀ, ಭಾಳ ಸಾವಿರ ಸಾವಿರ ಗಟ್ಲೆ ಮರಿನೂ ಹೋಗ್ಯಾರ ರೀ.
ಹ್ಞೂ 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 ಹ್ಞೂ
ಎಲ್ಲ ಕಡೆ ಕುಡುದು ಮಾಡ್ತೇವ್ರಿ ಮರಿ. ಈ ಥರ ನಮ್ದು ಮರಿ ನಾವು ತಂದು ಇದು ಮಾಡಿದ್ರೆ ಹಿಂಗೆ ಬರ್ತೈತೆ ರೀ.
ಹ್ಞೂ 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 ಅಂದ್ರೆ ನೀವು ಎಷ್ಟು ಮರಿಗಳನ್ನ ಕೊಟ್ರಿ ಸರ್? ಎಷ್ಟು ಫಾರ್ಮಿಗೆ ಕೊಟ್ರಿ ನೀವು ಆಲ್ಮೋಸ್ಟ್?
ಆಲ್ಮೋಸ್ಟ್ ನೋಡ್ರಿ ಒಂದು ಐದು ಸಾವಿರ ಮರಿ ತನಕ ಕೊಟ್ಟೇವ್ರಿ ನಾವು.
ಐದು ಸಾವಿರ ಮರಿ ಒಂದು ವರ್ಷಕ್ಕೆ ರೀ?
ಹಾಂ ರೀ, ಒಂದು ವರ್ಷಕ್ಕೆ ರೀ.
ಹಾಂ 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 ಹಾಂ
ಇಲ್ಲಿವರೆಗೂ ಯಾವುದು ಫೇಲ್ ಅಂತೇಳಿ ಯಾವುದು ಬಂದಿಲ್ಲ ರೀ.
ಒಟ್ಟು ನಿಮ್ಮ ಕಡೆಯಿಂದ ರೀ?
ಯಾವ ಎಲ್ಲ ಹೈದ್ರಾಬಾದ್ ರೀ, ಈ ಕಡೆ ಬೆಂಗಳೂರು, ಮೈಸೂರು ಮತ್ತು ಇವು ಹಾವೇರಿ ಈ ಕಡೆ ಎಲ್ಲ ಕೊಟ್ಟೇವ್ರಿ ಮರಿಗಳ್ರಿ.
ಹಾಂ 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 ರೀ. ಹ್ಞೂ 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 ಹ್ಞೂ
ಯಾವ ಫೇಲ್ ಅಂತೇಳಿ ಇಲ್ಲಿವರೆಗೆ ಯಾವ ಬಂದಿಲ್ಲ ರೀ.
ಹ್ಞೂ
ಅಂದ್ರು ನಾವೇನ್ ಮಾಡ್ತೇವ್ರಿ, ಕೊಟ್ರು ಕೇರ್ ಮಾಡ್ತೇವ್ರಿ, ಅವ್ರ ಬಗ್ಗೆ ಒಂದಿಟ್ಟು ಕೇಳ್ತೇವ್ರಿ, ಹೆಂಗದಾವು, ಏನ್ ಮಾಡಾಕತ್ತೀರಿ, ಏನ್ ತಿನ್ಸಾಕತ್ತೀರಿ, ನಾವ್ ಏನ್ ತಿನ್ನಿಸ್ತೇವೆ ನಾವ್ ಹೇಳ್ತೇವ್ರಿ ಅವ್ರಿಗೆ.
ಹ್ಞೂ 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 ಹ್ಞೂ
ಅದೇ ಪ್ರಕಾರನ ನಮ್ ಸಿಕಂದರ್ ಆದ್ರು ಅವ್ರು ಏನ್ ಮಾಡ್ತಾರೆ, ಅವ್ರು ನಮ್ ಗುಡಾನ ಇರ್ತಾರೆ, ಅವರು ಕೊಡ್ಸೋದು ಮಾಡ್ತಾರೆ, ಅವ್ರಿಗೆ ಹೇಳ್ತಾರೆ ಮತ್ತೆ ಅವ್ರಿಗೆ ಏನ್ ಹೊಟ್ಟು ಬೇಕು.
ಹ್ಞೂ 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 ಗೈಡ್ ಮಾಡ್ತಾರ, ಟ್ರೈನಿಂಗ್ ಕೊಡ್ತಾರ.
ಹಾ ರೀ, ಟ್ರೈನಿಂಗ್ ರೀ. ಅಂದ್ರ ಏನು ಹೊಟ್ಟು ಬೇಕು, ಏನ್ ಅವ್ರಿಗೆ ಏನ್ ಕಾಳು ಕಡಿಮೆ ಕಾಳು ಕೊಡಿಸ್ತಾರ್ರಿ, ಹೊಟ್ರಿ ಯಾವ್ದೇ ಒಂದ್ರಿ ಅವ್ರಿಗೆ ಎಲ್ಲಾ ತರದಿಂತ್ರು ಕೊಟ್ಟ ಒಟ್ಟ ಒಂದ್ ಹೆಲ್ಪ್ ಮಾಡ್ತಾರೆ.
ಹಾಂ ಹ್ಞೂ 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 ಹ್ಞೂ
ಅದೇ ಪ್ರಕಾರ ನಾವು ಅವ್ರು ಕೇಳ್ಕೊಂಡ್ ಅವ್ರು ನಾವಿಬ್ರು ಇದು ಮಾಡ್ಕೊಂಡ್.
ಹಾಂ, ಶ್ರೀಕಾಂತ್ ಕರ್ಕೊಂಡು ನೀವು ಮಾಡಾತ್ರಿ.
ಹಾ ರೀ ಹಾ ರೀ
ಅಂದ್ರೆ ಅವ್ರ ಗೈಡ್ಲೈನ್ ಒಳಗೆ ನೀವು ಮಾಡಾತ್ರಿ, ಅವ್ರ ಜೊತೆ ಸೇರಿ ಮರಿನೂ ಎಲ್ಲ ಕಡೆ ಕೊಡಾತ್ರಿ.
ಹಾ ರೀ ಕೊಡಾಕತ್ತೇವ್ರಿ, ಎಲ್ಲಾ ಕಡೆ ಮರಿ ಕೊಡ್ತೇವ್ರಿ.
ಹಾಂ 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 ಹ್ಞೂ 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 ಓಕೆನಾ. ಇದು ಭಾಳ ಚಲೋ ಐತಿ ನೋಡೋಣ ಮರಿನ.
ಹಾ ರೀ.
ಇದ್ರ ನೀಟ್ ಎಷ್ಟು ನೀಟ್ ಐತಿ ನೋಡೋಣ. ಸೂಪರ್ ಅಣ್ಣ. ಇದು ಗೋಡೌನ್ ಐತಲ್ಲ, ಹೊಟ್ಟಿಂದೇನ್ರಿ ಅದು?
ಹಾ, ಹೊಟ್ಟಿನ ಕೊಡೋಣ್ರಿ.
ಈ ಏನೇನು ಸ್ಟಾಕ್ ಐತೆ ಹೊಟ್ಟೆ ಯಾವ್ದು ಇದ್ರಾಗ ಸ್ಟಾಕ್ ಮಾಡ್ತೀರಲ್ಲ?
ಇದ್ರಾಗ ಸ್ಟಾಕ್ ಮಾಡ್ತೇವೆ ನೋಡ್ರಿ ನಾನು, ಏನು ಹೊರಗಿಲ್ರಿ.
ಹೊರಗೆ ಏನಿಲ್ಲ ರೀ? ಯಪ್ಪ, ಎಷ್ಟು ದೊಡ್ಡದು ಬಡ್ದಿರಿ ಸರ್ ಇದನ್ನು?
ಹಾ ರೀ,
ಹಾಂ, ಎಷ್ಟು ಎಷ್ಟು ಖರ್ಚು ಬಂತಾನೆ ಅದಕ್ಕೆ?
ಇದಕ್ಕೊಂದು ಮೂರು ಲಕ್ಷ ರೂಪಾಯಿ ಬಂದತ್ ನೋಡ್ರಿ ನಾನು.
ಮೂರು ಲಕ್ಷ ರೀ.
ಹಾ ರೀ, ಎಲ್ಲ ನಾವು ಓನಾಗಿ ಮಾಡ್ಕೊಂಡಿದ್ರಿ ಇದ್ರ.
ಹಾಂ ಹಾಂ ನೀವು ಸ್ವಂತ ಮಾಡಿದ್ರಿ?
ಹೌದು, ಎಲ್ಲ ನಾವು ಮಾಡ್ತೇವೆ ರೀ.
ನೀವೇ ಕಡೆ ಬಡ್ಕೊಂಡಿದ್ದೀರಿ ಅದನ್ನು?
ಈ ಫಾರ್ಮ್ ಆದ್ರ ಹತ್ರ ಇದು ಹತ್ರ ಹತ್ರ ಎಲ್ಲ ನಾವು ರೀ, ಯಾವ ಲೇಬರ್ ಹಚ್ಚಲ್ರಿ ನಾವು.
ಈ ಫಾರ್ಮನ್ನು ನೀವು ಮಾಡ್ಕೊಂಡ್ರಿ? ಅನ್ನ ಅವತ್ತ ಸರ್ ನೀವು ನೋಡ್ರಿ ಸರ್. ಹ್ಞೂ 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 ಇದೆಲ್ಲ ಹೊಟ್ರಿ?
ಹೊಟ್ರಿ ಇದು ತೊಗರಿ ಹೊಟ್ರಿ, ಮತ್ತು ಜೋಳದ ಹೊಟ್ರಿ, ಕೊಬ್ಬಟ್ರಿ, ಜೋಳದ ಕಣಿಕ್ ರೀ, ಶೇಂಗಾ ಹೊಟ್ರಿ.
ಹಾಂ ಹ್ಞೂ ರೀ. ಹಾಂ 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 ಲೋಡ್ ಹೆಂಗೆ ಮಾಡ್ತಾರೆ? ಒಳಗೆ ಹೆಂಗೆ ಹೋಗಿಸ್ತೀರಿ ನೀವು ಲಾರಿನ?
ಲಾರಿ ಆಚೆ ಕಡೆ ಗೇಟ್ ಐತಲ್ರಿ, ಆ ಗೇಟ್ ಓಪನ್ ಆಕೈತ್ರಿ, ಲಾರಿನ ಬರ್ತೈತ್ರಿ ಒಳಗೆ ರೀ.
ಆಚೆ ಕಡೆ ಗೇಟ್ ಅದೇನು ರೀ? ಲಾರಿ ಒಳಗೆ ಬರ್ತೀರಿ?
ಹಾಂ, ಲಾರಿ ಬರ್ತೈತ್ರಿ, ಟ್ರ್ಯಾಕ್ಟರ್ ಬರ್ತಾವ್ರಿ, ಬಂದ ಇಲ್ಲೇ ಡಂಪ್ ಮಾಡಿ ಹೋಗ್ಬಿಡ್ತಾವ್ರಿ.
ಹ್ಞೂ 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 ಒಂದು ಹನಿ ನೀರು ಒಳಗೆ ಬೀಳೋದಿಲ್ಲ ರೀ?
ಇಲ್ರಿ,
ಸೈಜ್ ಎಷ್ಟೈತೆ ಸರ್ ಅದು?
ಸೈಜ ಇಪ್ಪತ್ತು ಫೂಟ್ ಅಗಲ ಐತ್ರಿ, ಐವತ್ತೈದು ಉದ್ದ ಐತ್ರಿ.
ಹಾಂ ಹಾಂ
ಹಾಂ ರೀ
ಐವತ್ತೈದು ಉದ್ದ ಐತಿ. ಎಷ್ಟು ಗಾಡಿ ಟ್ಯಾಕ್ಟ್ರ್ ಸ್ಟಾಕ್ ಐತೆ ಸರ್ ಹೊಟ್ಟಿದು?
ಸರ. ಇದು ಹೊಟ್ಟಂದ್ರೆ ಈಗ ಭಾಳ ಏನಿಲ್ಲ ರೀ, ಇದು ಒಂದು ಹದಿನಾರು ಟ್ಯಾಟ್ರ್ ಐತ್ರಿ.
ಹದಿನಾರು ಟ್ಯಾಕ್ಟ್ರ್.
ಹಾಂ ರೀ,
ಹ್ಞೂ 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 ಅಂದ್ರೆ ಬರೋ ವರ್ಷದ ತನಕ ಸ್ಟಾಕರ್ ಇದು ಎಲ್ಲ ಮಷಿನ್ಗೆ ಹಾಕಿ ಇಟ್ಟು ಬಿಡ್ತೀರೇನು ರೀ?
ಸ್ಟಾಕ್ ಆಗತ್ತಲ್ಲ ರೀ. ಹಾಂ ರೀ, ಮಷಿನ್ಗೆ ಹಾಕಿ ಕಣಿಕಿ ಮಷಿನ್ಗೆ ಹಾಕ್ತೇವೆ ರೀ. ಜೋಳ ಈ ಶೇಂಗಾದ ಹೊಟ್ಟು ರೀ, ಈ ಜೋಳದ ಹೊಟ್ಟು ರೀ, ಎಲ್ಲ ರೀ ಇವು ಅಲ್ಲೇ ಸಣ್ಣಾಗಿ ಬಂದಿರ್ತಾವೆ ರೀ.
ಹ್ಞೂ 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 ಹ್ಞೂ
ಜೋಳದ ಕಣಿಕೆ ಒಂದ ಮಷಿನ್ಗೆ ಹಾಕಿ ತಂದು ಹಾಕ್ತೇವೆ ರೀ.
ಮಷಿನ್ಗೆ ಹಾಕಿ ಸ್ಟಾಕ್ ಮಾಡಿಬಿಡ್ತೀರಿ.
ಹಾಂ ರೀ,
ಇದು ಯಾವುದು ಸರ್ ಇದು ಹೊಟ್ಟು?
ಇದು ಜೋಳದ ಹೊಟ್ಟು ರೀ. ಇದು ಜೋಳದ ಕೊಬ್ಬಟ್ಟು ಅಂತೇಳಿ ಬರ್ತೈತೆ ರೀ.
ಜೋಳದ ರೀ. ಇದೇ ಲಾಭ ಯಾಕೆ ಸರ್ ಇದು?
ಹಾಂ, ಇದು ಇದ್ರ ಒಳಗೆ ಕಾಳು ಇರ್ತೈತೆ ರೀ ಸರ.
ಹೌದು ರೀ.
ಹಾಂ ರೀ, ಇದನ್ನು ಹಾಕಾಕತ್ತೇವೆ ಅಂದ್ರೆ ನಮ್ಮ ಮರಿಗೆ ಸ್ವಲ್ಪ ಕಾಳು ಕಡಿಮೆ ಇದ್ರೂ ಅಡ್ಜಸ್ಟ್ ಮಾಡ್ತೈತೆ ರೀ ಅದ್ರ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಇದು ತೊಗರಿ ಹೊಟ್ಟು ರೀ.
ಅದು ಹೆಂಗೆ ಸರ್ ಕೆ ಜಿ?
ಇದು ಕೆ ಜಿ ಇಲ್ರಿ, ನಾವು ಟ್ರ್ಯಾಕ್ಟರ್ ಮೇಲೆ ತೊಗೊಂಡಿರ್ತೇವೆ ರೀ. ಒಂದು ಟ್ರ್ಯಾಕ್ಟ್ರಕ್ಕೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಬಿದ್ದಿರ್ತೈತೆ ರೀ, ಹಂಗೆ ತೊಗೋತೇವೆ ರೀ.
ಅಡ್ಡಾಡಿ ಹೊಲಾಗ ರೀ. ಹ್ಞೂ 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 ಶೇಂಗಾ ಹೊಟ್ಟು ಇದು ಹೆಂಗೆ ತೊಂದ್ರಿ ಸರ್ ಇದನ್ನು?
ಮತ್ತು ಶೇಂಗಾ ಹೊಟ್ಟು ರೀ. ಇದು ಶೇಂಗಾ ಹೊಟ್ಟು ನಮಗೆ ಇಲ್ಲಿಗೆ ಬಂದು ಹತ್ಬೇಕಂದ್ರೆ ಹದಿನೈದು ಸಾವಿರ ಬಂದೈತೆ ರೀ ಒಂದು ಟ್ರ್ಯಾಕ್ಟರ್ಗೆ ರೀ.
ಇದು ಹದಿನೈದು ಸಾವಿರ ರೀ.
ಹಾಂ ರೀ.
ಹ್ಞೂ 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 ಭಾಳ ಉಪಯೋಗ ಶೇಂಗಾ ಹೊಟ್ಟೆ ಉಪಯೋಗ ಮಾಡ್ತೀರನ್ರಿ?
ಹಾಂ, ಶೇಂಗಾ ಹೊಟ್ಟು ಜಾಸ್ತಿ ರೀ.
ಹಾಂ ಹಾಂ ಹಾಂ
ಅಂದ್ರೆ ಎಲ್ಲ ಹೊಟ್ಟಿನಾಗೂ ಶೇಂಗಾ ಹೊಟ್ಟು ಚಲೋ ರೀ.
ಹಾಂ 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 ಸರ್. ಇದೇನು ರೀ ಇದು ಬಡಿಯಾಕನ್ರಿ ಇದನ್ನು?
ಹಾಂ, ಇದನ್ನು ಕ ಶೇಂಗಾ ಹೊಟ್ಟು ಕಟ್ ಮಾಡಾಕ್ರಿ.
ಹಿಂಗೆ ಮಾಡಿ ಹಿಂಗೆ ಬಡ್ದು ಬಿಡೋದು ಹಿಂಗೆ?
ಹಾಂ ರೀ, ಇದು ಇಷ್ಟು ಬಡದೇವು ಅಂದ್ರೆ ಸಣ್ಣಾಗಿ ಬೀಳ್ತೈತೆ ರೀ ಅದು ರೀ.
ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸುಮ್ಮ ಅಷ್ಟು ಹುಡುಗರು ಇದು ಮಾಡ್ದೆ ಹಾಕ್ತಾವ ಅಂತೇಳಿ ಮಾಡ್ಯಾರ ಅದನ್ನು.
ನೀವು ಹಾಂ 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 ಹಾಂ
ಆ ಕಡೆ ಜೋಳದ ಕಣಿಕೆ ಐತ್ರಿ ಅದ್ರ.
ಹಾಂ ಅದು ಜೋಳದ ಕಣಿಗೆ ರೀ?
ಹಾಂ, ಕಣಿಕೆ ರೀ ಅದು.
ಅದನ್ನು ಪುಡಿ ಪುಡಿ ಮಾಡಿ ಹಾಕಿರ್ತೀರಿ.
ಹಾಂ, ಪುಡಿ ಮಾಡ್ಯಾರಿ, ಬಿಳಿ ಜೋಳ ಕಣಿಕೆ ರೀ.
ಜೋಳದ ಅಂದ್ರೆ ಬಿಳಿ ಜೋಳದ ಕಣಿಕೆ ರೀ. ಹಾಂ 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 ಓಕೆ ಸರ್. ಅಂದರೆ ಈ ಒಂದು ಸೆಡ್ ಮುಗಿಬೇಕಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಬಂದತ್ರಿ ರೀ.
ಹಾಂ, ಎರಡು ಎಪ್ಪತ್ತು ಬಂದೈತೆ ನೋಡ್ರಿ ನಮಗೆ ರೀ ಒಟ್ಟಾರೆ.
ಎರಡು ಎಪ್ಪತ್ತು ರೀ.
ಹಾಂ, ಎರಡು ಎಪ್ಪತ್ತು ರೀ.
Okay sir.
ಇದೆಲ್ಲ ಅಂದ್ರೆ ನಾವು ಲೇಬರ್ ಜಾಸ್ತಿ ಇದು ಮಾಡಲ್ಲ ರೀ, ಸ್ವಲ್ಪ ನಾವು ಸ್ವಂತ ಮಾಡ್ಕೊಂಡೇವೆ ಅಂತ ಹೇಳ್ರಿ ಎರಡು ಲಕ್ಷ ಎಪ್ಪತ್ತು ಸಾವಿರ ತನಕ ಬಂದೈತೆ ರೀ.
ಹ್ಞೂ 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 ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ. Okay sir, okay.